Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಾನು ಪೇರೋಲ್ ವೋಚರನ್ನು ಸಿಂಗಲ್ಲಾಗಿ ಒಬ್ಬ ಎಂಪ್ಲಾಯಿಯ ಪೇರೋಲ್ ವೋಚರನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ಒಂದು ಕಂಪೆನಿನ ಕ್ರಿಯೇಟ್ ಮಾಡ್ಕೋಬೇಕು. ಕಂಪೆನಿನ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ F11 company ಫ್ಯೂಚರ್ಸನ್ನು ಆ್ಯಕ್ಟಿವೇಟ್ ಮಾಡಿ. ಕಂಪನಿ ಫೀಚರ್ಸಲ್ಲಿ ಅಕೌಂಟಿಂಗ್ ಫೀಚರ್ಸ್ ಇದೆ. ಅಕೌಂಟಿಂಗ್ ಫೀಚರ್ಸಲ್ಲಿ ಬರುವಂಥ ಕಾಸ್ಟ್ ಪ್ರಾಫಿಟ್ ಸೆಂಟರ್ಸ್ ಮ್ಯಾನೇಜ್ಮೆಂಟಲ್ಲಿ ಮೇಂಟೈನ್ ಪೇರೋಲನ್ನು ಎಸ್ ಮಾಡ್ಕೊಳ್ಳಿ. Maintain more than payroll one cost category ಇದನ್ನು ಎಸ್ ಮಾಡಿಕೊಂಡು ನೆಕ್ಸ್ಟು ನೀವಿಲ್ಲಿ ಸೇವ್ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟು ಇದೇ ರೀತಿಯಾಗಿ F3 statutory and taxation ಅಂತ ಹೇಳ್ತೀವಿ. ಈ ಸ್ಟ್ಯಾಟ್ಯುಟರಿ ಆ್ಯಂಡ್ ಟ್ಯಾಕ್ಸೇಷನಲ್ಲಿ ಹೋಗಿ ಪೇರೋಲ್ ಸ್ಟ್ಯಾಟ್ಯುಟರಿ ಇದನ್ನ ಎಸ್ ಮಾಡ್ಕೊಳ್ಳಿ. Set alter payroll statutory details ಇದನ್ನು ಎಸ್ ಮಾಡಿಕೊಂಡು ನೀವಿಲ್ಲಿ ಡೀಟೇಲ್ಸ್ಗಳನ್ನು ಫಿಲ್ ಮಾಡಬೇಕಾಗತ್ತೆ. ನಾನಿಲ್ಲಿ ಡೀಟೇಲ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ. ಎಂಪ್ಲಾಯ್ ಕಂಪೆನಿ ಕೋಡ್ ಅಂತ ಇದೆ. ಕಂಪೆನಿ ಕೋಡಲ್ಲಿ ನಾವು ಕಂಪೆನಿ ಕೋಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಕಂಪೆನಿ ಗ್ರೂಪ್ ಅಕೌಂಟ್ ಕೋಡ್ ಅಂತ ಇದೆ. ಗ್ರೂಪ್ ಅಕೌಂಟ್ ಕೋಡಲ್ಲಿ ನಾನು ಗ್ರೂಪ್ ಅಕೌಂಟ್ ಕೋಡನ್ನು ಎಂಟ್ರಿ ಮಾಡ್ತೀನಿ. Next security code. Security code ಗೊತ್ತಿದ್ದರೆ ನಾವು ಹಾಕ್ಬೋದು, ಗೊತ್ತಿಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾನು ಇದನ್ನು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟು ಕಂಪೆನಿ ಕೋಡನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ESI branch office ಅಂತ ಇದೆ. ಸೊ ಇದರ ಬ್ರ್ಯಾಂಚ್ ಆಫೀಸ್ ಎಲ್ಲಿದೆ ಅಂತ ಹಾಕಬೇಕು. ನಾನು ಬ್ಯಾಂಗ್ಳೂರು ಇದನ್ನು ಎಂಟ್ರಿ ಮಾಡೋದ್ರಿಂದ ಕೋರಮಂಗಲ ಅಂತ ಹಾಕೊತೀನಿ. ನೀವು ವರ್ಕಿಂಗ್ ಡೇಸು ಮಂತ್ಲಿ ಎಷ್ಟು ದಿನ ವರ್ಕಿಂಗ್ ಡೇಸ್ ಇರುತ್ತೆ ಅಂದರೆ ಸಂಡೇ 4 ಕಳೆದ್ರೆ 30 ಡೇಸಲ್ಲಿ 26 ಡೇಸ್, ಅದರಿಂದ ನಾನು 26 ಡೇಸನ್ನು ಹಾಕಿದ್ದೀನಿ. ಕಾರ್ಪೊರೇಟ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆಯಲ್ಲ, ಈ ಕಾರ್ಪೊರೇಟ್ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆ ಕಾರ್ಪೊರೇಟ್ ಬ್ರ್ಯಾಂಚ್ ಆಫೀಸ್ ನಂಬರ್ ಅಂತ ಇದೆ. ಇಲ್ಲಿ ಬ್ರ್ಯಾಂಚ್ ಆಫೀಸ್ ನಂಬರನ್ನು ನೀವು ಎಂಟ್ರಿ ಮಾಡಿರಿ. Next deduction collection account number TAN number ಅಂತ ಇದೆ. ನೆಕ್ಸ್ಟು ಟ್ಯಾನ್ ನಂಬರ್ ಅಂತ ಇದೆ. ಇಲ್ಲಿ ನೀವು ಅಂದರೆ ಪಾನ್ ಕಾರ್ಡ್ ನಂಬರನ್ನು ನೀವಿಲ್ಲಿ ಎಂಟ್ರಿ ಮಾಡಬೇಕು.
Next circle or ward, Koramangala ಇರೋದು ಇಲ್ಲಿ ಬ್ಯಾಂಗ್ಳೂರಲ್ಲಿ. ಸೊ ನಾ ಇಲ್ಲಿ ಬ್ಯಾಂಗ್ಳೂರನ್ನು ತೊಗೋಬೇಕಾಗತ್ತೆ. ಇದು ಗೌರ್ಮೆಂಟಿಂದ ಮಾಡ್ತಾಯಿಲ್ಲ, ನಾನು ಅದರ್ಸಲ್ಲಿ ಪೇರೋಲನ್ನು ಮಾಡ್ತಾಯಿದ್ದೀನಿ. ಗೌರ್ಮೆಂಟ್ ಸೆಕ್ಟರ್ ಆದರೆ ಗೌರ್ಮೆಂಟ್ ಅಂತ ನೀವಿಲ್ಲಿ ತೊಗೊಳ್ಳಿ. ಸೊ ಇಲ್ಲಿ ನನಗೆ ನೆಕ್ಸ್ಟ್ ಪರ್ಸ್ನಲ್ ರೆಸ್ಪಾನ್ಸಿಬಲ್, ಅವನು ಒಬ್ಬ ವ್ಯಕ್ತಿ ಹೆಸರನ್ನು ಹಾಕ್ಕೊತೀನಿ. ನೀವು ನಿಮ್ಮ ಹೆಸರನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಕೋಬೋದು. ಅವರ ಒಂದು ವರ್ಕಿಂಗ್ ಡಿಪಾರ್ಟ್ಮೆಂಟನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಅರುಣನ್ನು ಪಾನ್ ಕಾರ್ಡ್ ನಂಬರ್ ಇದ್ದರೆ ಎಂಟ್ರಿ ಮಾಡ್ಕೊಳ್ಳಿ. ಮಾಡಿ ಸೇವ್ ಮಾಡಿ. ಇದನ್ನ ಸೇವ್ ಆದಮೇಲೆ ನೀವು ನೋಡಬೇಕು, ಮಾಸ್ಟರ್ಸಲ್ಲಿ ಪೇರೋಲ್ ಇನ್ಫೋ ಮತ್ತು ಟ್ರಾನ್ಸಾಕ್ಷನಲ್ಲಿ ಪೇರೋಲ್ ವೋಚರ್ಸ್ ಅಂತ ಒಂದು ಆ್ಯಕ್ಟಿವಿಟಿ ಬಂದಿರುತ್ತೆ. ಈಗ ನಾನು ಪೇರೋಲ್ ಇನ್ಫೋಗೆ ಹೋಗ್ತೀನಿ. ಪೇರೋಲ್ ಇನ್ಫೋದಲ್ಲಿ ಎಂಪ್ಲಾಯ್ ಕ್ಯಾಟಗರಿ ಆಲ್ರೆಡಿ ಇರುತ್ತೆ ನೋಡಿ. ಇಲ್ಲಿ ಆಲ್ಟರ್ ಮಾಡ್ತಾಯಿದ್ದೀನಿ ಪ್ರೈಮರಿ ಕಾಸ್ಟ್ ಕ್ಯಾಟಗರಿ ಅಂತ. ಇದನ್ನೇ ನಾವು ತೊಗೋಬೇಕಾಗತ್ತೆ. ಸೊ ಆದ್ದರಿಂದ ಇದಕ್ಕೆ ನಾನು ಎಂಟ್ರಿ ಹಾಕೋದಿಲ್ಲ. ಸೊ ಎಂಪ್ಲಾಯ್ ಗ್ರೂಪ್ಸ್ ಹೋಗ್ತೀನಿ. ಎಂಪ್ಲಾಯ್ ಗ್ರೂಪ್ಸಲ್ಲಿ ಅವನು ಯಾವ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಾನೆ ಅನ್ನೋದು ಎಂಟ್ರಿ ಮಾಡಬೇಕು. ನಾನಿಲ್ಲಿ ಸೇಲ್ಸ್ ಡಿಪಾರ್ಟ್ಮೆಂಟ್ ಅಂತ ತೊಗೊಂಡು ಇದನ್ನ effective net salary, define net salary ಇದನ್ನು ನೋಡ್ಕೊಡ್ತೀನಿ. ನೆಕ್ಸ್ಟ್ ಬಂದು R&D department ಅಂತ ಕೊಡ್ತಾಯಿದ್ದೀನಿ. ಡಿಪಾರ್ಟ್ಮೆಂಟನ್ನು ಎಂಟ್ರಿ ಮಾಡಿ ಆಯಿತು. ಸೊ ನೆಕ್ಸ್ಟು ಎಂಪ್ಲಾಯೀಸ್, ಒಬ್ಬ ಎಂಪ್ಲಾಯಿಯ ಡೀಟೇಲ್ಸ್ಗಳನ್ನು ಫಿಲ್ ಮಾಡೋಣ. ನಾನಿಲ್ಲಿ ಅರುಣಂದು ತೊಗೊತಾ ಇದ್ದೀನಿ. ಸೊ ಇಲ್ಲಿ ಅರುಣಂದು date of joining. So date of joining ಅಂದರೆ ಅವ್ನು ಯಾವ ಡೇಟಿಗೆ ಜಾಯಿನ್ ಆಗಿದೆ ಆ ಡೇಟನ್ನು ತೊಗೋಬೇಕು. ನಾನು ಇಲ್ಲಿರೋ ಡೇಟನ್ನೇ ಕನ್ಸಿಡರ್ ಮಾಡ್ಕೊತೀನಿ. So define net salary affected, ಇದಕ್ಕೆ ನಿಮಗೆ ಅವನಿಗೆ ಎಫೆಕ್ಟಿವ್ ನೆಟ್ ಸ್ಯಾಲ್ರಿ ಎಫೆಕ್ಟ್ ಆಗುತ್ತಿದ್ದರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಅಂತ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಎಂಪ್ಲಾಯ್ ಕೋಡ್ ಇರುತ್ತೆ. ಸೊ ಇಲ್ಲಿ ಎಂಪ್ಲಾಯ್ ಕೋಡನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಡೆಸಿಗ್ನೇಷನ್, ಅವನು ಯಾವ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಅಂದರೆ ಅವನು ಡೆಲಿವರಿ ಮ್ಯಾನೇಜರ್ ಆಗಿದ್ದಾನೆ. ನಾನು ಡೆಲಿವರಿ ಮ್ಯಾನೇಜರ್ ಅಂತ ತೊಗೊತೀನಿ. ಫಂಕ್ಷನ್ಸ್ ಬಂದು so functions R&D department ಅಂತ ತೊಗೊತೀನಿ. ಅವನು ಯಾವ ಡಿಪಾರ್ಟ್ಮೆಂಟ್ ಒಳಗಿದ್ದಾನೆ ಅಂತ R&D department ಅಂತ ತೊಗೊತೀನಿ. ಸೊ ಲೊಕೇಶನ್ ಎಲ್ಲಿ ಅವನು ವರ್ಕ್ ಮಾಡ್ತಾ ಇದ್ದಾನೆ ಅಂದರೆ ಬ್ಯಾಂಗ್ಳೂರ್ ಅಂತ ತೊಗೊತೀನಿ. ಜೆಂಡರ್ ಬಂದು ಅವನು ಮೇಲ್ ಆದ್ದರಿಂದ ಮೇಲ್ ಅಂತ ತೊಗೊತೀನಿ. ಡೇಟ್ ಆಫ್ ಬರ್ತ್, ಅವನ ಒಂದು ಡೇಟ್ ಆಫ್ ಬರ್ತನ್ನು ನೀವು ಹಾಕಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು father name, blood group B positive, father name. Next address, ನೀವು ಆ ವ್ಯಕ್ತಿಯ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟು ಅವನೊಂದು ಮೇಲ್ ID.
ಸೊ ಈ ರೀತಿ. ನೆಕ್ಸ್ಟು ಪ್ರೊವೈಡ್ ಬ್ಯಾಂಕ್ ಡೀಟೇಲ್ಸ್ ಇದ್ದರೆ ಬ್ಯಾಂಕ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ, ಅಕೌಂಟ್ ನಂಬರನ್ನು. Next IFSC code, next bank name, ಇಲ್ಲಿ ಸ್ಪೆಸಿಫೈ ಬ್ಯಾಂಕ್ ನೇಮ್ ಇಟ್ಟು ನಾನಿಲ್ಲಿ ಬ್ರ್ಯಾಂಚ್ ಬಂದು ಸೊ ಇಲ್ಲಿ ಎಂಟರ್ ಕೊಡ್ತೀನಿ. ಸೊ ನೆಕ್ಸ್ಟು ಇಲ್ಲಿ ಇನ್ಕಮ್ ಟ್ಯಾಕ್ಸ್ ನಂಬರ್ ಅಂದರೆ ಪಾನ್ ನಂಬರ್ ಅಂತ ಇದೆ. ಸೊ ಇಲ್ಲಿ ಪಾನ್ ನಂಬರನ್ನು ನಾವು ಎಂಟ್ರಿ ಹಾಕಬೇಕಾಗತ್ತೆ. ಸೊ ಈ ರೀತಿ. Next Aadhaar number, next universal account number, UAN number ಅದಿದ್ದರೆ ಹಾಕೋಬೋದು. PF number, ನಾನಿಲ್ಲಿ PF ನಂಬರನ್ನು ಹಾಕ್ತಾಯಿದ್ದೀನಿ. Next PRAN number, next ESI number, dispensary name Koramangala. So ಈ ರೀತಿ ಎಲ್ಲವೂ ಸೇವ್ ಆಯಿತು. ಸೊ ಸೇವ್ ಆದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಯೂನಿಟ್ಸನ್ನು ಕ್ರಿಯೇಟ್ ಮಾಡಬೇಕು. ಎಂಪ್ಲಾಯೀಸ್ ಇದಾಯಿತು. ಸೊ ಅದೇ ಥರ ಬೇರೆ ಬೇರೆ ಎಂಪ್ಲಾಯೀಸ್ ಇದ್ದರೂ ಬೇರೆ ಬೇರೆ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಯೂನಿಟ್ಸಲ್ಲಿ ನಾವು ಎರಡು ರೀತಿ ಯೂನಿಟ್ಸ್ ಬರುತ್ತೆ, ಸಿಂಪಲ್ ಯೂನಿಟ್ಸ್ ಮತ್ತು ಕಾಂಪೌಂಡ್ ಯೂನಿಟ್ಸ್. ಈಗ ನಾನು ಸಿಂಪಲ್ ಯೂನಿಟ್ಸನ್ನು ಕ್ರಿಯೇಟ್ ಮಾಡ್ತಾಯಿದ್ದೀನಿ. HR ಅಂದರೆ ಗಂಟೆ ಲೆಕ್ಕದಲ್ಲಿ ಅವರ ಒಂದು ವರ್ಕಿಂಗ್ ಅವರ್ಸನ್ನು ನಾನು ಕ್ಯಾಲ್ಕುಲೇಷನ್ ಮಾಡ್ತೀನಿ ಅಂತ. ನೆಕ್ಸ್ಟ್ ಮಿನಿಟ್ ಲೆಕ್ಕದಲ್ಲಿ ಕೂಡ ಕ್ಯಾಲ್ಕುಲೇಷನ್ ಅಂತ ಹಾಕ್ತೀನಿ, ಮಿನಿಟ್ಸು. ನೆಕ್ಸ್ಟು ಕಾಂಪೌಂಡ್ ಯೂನಿಟ್ಸನ್ನು ಬ್ಯಾಕ್ ಸ್ಪೇಸು ಕಾಂಪೌಂಡ್ ಅಂತ ತೊಗೊಳ್ಳೋದು. ಅವರ್ಸು, ಅವರ್ಸಿಗೆ ಎಷ್ಟು ಮಿನಿಟು, 60 ಮಿನಿಟ್ ಅಂತ ತೊಗೊಳ್ಳಿ. ಸೊ ಈ ರೀತಿಯಾಗಿ ನೋಡಿ, ನಾನಿಲ್ಲಿ ನಿಮಗೆ ಡಿಸ್ಪ್ಲೇಯಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಮೂರು ರೀತಿಯ.
ಯೂನಿಟ್ಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. Next attendance and projection type. ಇದರಲ್ಲಿ ಅಟೆಂಡೆನ್ಸ್ ಆ್ಯಂಡ್ ಪ್ರೊಜೆಕ್ಷನ್ ಟೈಪಲ್ಲಿ ನಾವು ಪ್ರೆಸೆಂಟನ್ನು ಫಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು. ಪ್ರೆಸೆಂಟ್, ಇಲ್ಲಿ ನೀವು ಪ್ರೆಸೆಂಟನ್ನು attendance with leave with pay days ಅಂದರೆ ಅವರು ಅಟೆಂಡೆನ್ಸ್ ಬಂದಿದ್ದರೆ, ವರ್ಕಿಗೆ ಬಂದಿದ್ದರೆ, ಪ್ರೆಸೆಂಟ್ ಆಗಿದ್ದರೆ ನಾವು ಪೇ ಮಾಡ್ತೀವಿ ಅಂತ. ನೆಕ್ಸ್ಟ್ ಬಂದು ಅಬ್ಸೆಂಟ್. ಅಬ್ಸೆಂಟ್ ಮೀನ್ಸ್ ನಾವು ಅವ್ರು ಬಂದಿಲ್ಲ ಅಂದರೆ ಪೇ ಮಾಡಲ್ಲ, with will leave without pay ಅಂತ. Next over time. Over time means production ಜಾಸ್ತಿ ಇದ್ದರೆ, ವರ್ಕ್ಲೋಡ್ ಜಾಸ್ತಿ ಇದ್ದರೆ ಪ್ರೊಡಕ್ಷನನ್ನು ಕೊಡ್ತೀನಿ. ಆ ಪ್ರೊಡಕ್ಷನ್ ಜಾಸ್ತಿ ಇದ್ದಾಗ ಓವರ್ ಟೈಮನ್ನು ಕೊಡ್ತೀವಿ. ಆವಾಗ ನಾವು ಏನು ಮಾಡ್ತೀವಿ ಅಂದರೆ ಅವರ್ಸಿಗೆ 60 ಮಿನಿಟ್ ಲೆಕ್ಕದಲ್ಲಿ ಅವ್ರಿಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ. ಮತ್ತು ಕ್ಯಾಲೆಂಡರ್ ಆಫ್ ಮಂತ್ ಅಂದರೆ ಪ್ರತಿ ತಿಂಗಳು ಕೂಡ ಸೇಮ್ ಡೇಟ್ ಇರೋದಿಲ್ಲ. 30 ಬರುತ್ತೆ, 31 ಬರುತ್ತೆ, 28 ಡೇಸ್ ಬರುತ್ತೆ. ಇವಾಗ ನಾವೇನು ಮಾಡಬೇಕು ಅಂದರೆ ಯೂಸರ್ ಡಿಫೈನ್ ಕ್ಯಾಲೆಂಡರ್ ಡೇಸ್ ಅಂದರೆ ಅಲ್ಲಿ ಕ್ಯಾಲೆಂಡರಲ್ಲಿ ಎಷ್ಟು ಡೇಸ್ ಇದೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಅವರಿಗೆ ಪೇಮೆಂಟನ್ನು ಹಾಕ್ತೀವಿ ಅಂತ. ಸೊ ಇದನ್ನು ಅಟೆಂಡೆನ್ಸ್ ಆ್ಯಂಡ್ ಪ್ರೊಜೆಕ್ಷನ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಪೇ ಹೆಡ್ಸ್. ಪೇ ಹೆಡ್ಸಲ್ಲಿ ಅವರಿಗೆ ಸಿಗುವಂಥ ಎಲ್ಲ ಅಲೋವೆನ್ಸ್ಗಳನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅವ್ರಿಗೆ ಸಿಗುವಂಥ ಬೇಸಿಕ್ ಸ್ಯಾಲರಿ, ಇಲ್ಲಿ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್ ಇರುತ್ತೆ, ಇದು ಫಿಕ್ಸೆಡ್ ಇರುತ್ತೆ. ಸೊ ಸ್ಯಾಲ್ರಿ ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಒಳಗಡೆ ಹೋಗುತ್ತೆ. ಗ್ರ್ಯಾಟ್ಯುಟಿಯಲ್ಲಿ ಎಸ್ ಹಾಕ್ಕೊಳ್ಳಿ ನೀವು. ಸೊ ನೆಕ್ಸ್ಟ್ ಇಲ್ಲಿ ಬಂದು ಯಾವುದನ್ನು ಆಧಾರ ಇಟ್ಕೊಂಡು ಮಾಡ್ತೀವಿ ಅಂದರೆ ಯೂಸರ್ ಡಿಫೈನ್ಡ್ ವ್ಯಾಲ್ಯೂ ಅಂತ ಇದೆ ಅಲ್ವಾ. ಸೊ ನೆಕ್ಸ್ಟ್ ನಾವೇನು ಹಾಕಬೇಕು ಅಂದರೆ ಇಲ್ಲಿ ಆನ್ ಅಟೆಂಡೆನ್ಸ್, ಅವ್ರು ಎಷ್ಟು ದಿನ ಬಂದಿದ್ದಾರೆ ಆ ಅಟೆಂಡೆನ್ಸ್. ಸೊ ಯಾವುದನ್ನು ಕ್ಯಾಲ್ಕುಲೇಷನ್ ಮಾಡ್ತೀವಿ, ಪ್ರೆಸೆಂಟ್ ಡೇಸನ್ನು. ಸೊ ಇಲ್ಲಿ ಮಂತಿಗೆ ಎಷ್ಟು ಯೂಸರ್ ಡಿಫೈನ್ಡ್ ಅಂತ ಇದೆ, 26 ಡೇಸನ್ನು ಕ್ಯಾಲ್ಕುಲೇಷನ್ ಮಾಡ್ತಾಯಿದ್ದೀನಿ ನಾನು. So next house rent allowance, ಇಲ್ಲಿ ಕೂಡ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್ ಇದು ಫಿಕ್ಸಡ್ ಇರುತ್ತೆ, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಒಳಗಡೆ ಹೋಗುತ್ತೆ. ಸೊ ನೆಕ್ಸ್ಟ್ ಬಂದು ಇದು ಆ್ಯಸ್ ಕಾಂಪ್ಯೂಟೆಡ್ ವ್ಯಾಲ್ಯೂ ಅಂದರೆ ಪರ್ಸೆಂಟೇಜ್ ಆಫ್ ಕ್ಯಾಲ್ಕುಲೇಷನನ್ನು ನಾವು ಮಾಡ್ತೀವಿ ಅಂತ. ಸೊ ಇಲ್ಲಿ ಎಷ್ಟು ಪರ್ಸೆಂಟ್ ಅಂದರೆ 40%ನ್ನು ನೀವು ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಕನ್ವಿಯನ್ಸ್. ಕನ್ವಿಯನ್ಸಲ್ಲಿ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್ ಇದು ಕೂಡ ಫಿಕ್ಸೆಡ್, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್. ಸೊ ಇಲ್ಲಿ ಬಂದು ಯಾವುದನ್ನು ಆಧಾರವಿಟ್ಕೊಂಡು ಇದಕ್ಕೊಂದು ಕೊಡ್ತೀವಿ ನಾವು ಕನ್ವಿಯನ್ಸ್ ಚಾರ್ಜಸ್ ಅಂದರೆ ಫ್ಲ್ಯಾಟ್ ರೇಟ್, ಒಂದೇ ರೇಟನ್ನು ಕೊಡ್ತೀವಿ ಮಂತನ್ನು ಕ್ಯಾಲ್ಕುಲೇಷನ್. ನೀವು ಯಾವುದನ್ನು ಡೇಸ್ ಲೆಕ್ಕದಲ್ಲಿ ಮಂತ್ ಲೆಕ್ಕದಲ್ಲಿ ಯಾವುದಾದ್ರೂ ತೊಗೋಬೋದು. Next over time.
ಇದು ವೇರಿಯೇಬಲ್ ಆಗುತ್ತೆ, ಓವರ್ ಟೈಮ್ ಅನ್ನೋದು ವೇರಿಯೇಬಲು. ಸೊ ಇದು ಬಂದು ಯಾವುದನ್ನು ಇದು ಮಾಡ್ತೀವಿ ಅಂದರೆ ಆನ್ ಪ್ರೊಡಕ್ಷನನ್ನು. ನೆಕ್ಸ್ಟ್ ಬಂದು ಕ್ಯಾಂಟೀನ್ ಡಿಡಕ್ಷನ್. ಇಲ್ಲಿ ಏನು ಮಾಡಬೇಕು ಅಂದರೆ ಡಿಡಕ್ಷನ್ ಫ್ರಮ್ ಎಂಪ್ಲಾಯೀಸ್ ಅಂತ ಕೊಡಬೇಕು. ಇದು ಮೊದಲೇ ಕಟ್ಟಾಗೋದ್ರಿಂದ ಇದನ್ನ ಕರೆಂಟ್ ಅಸೆಟ್ಸ್ ಅಂಡರ್ ನಾವು ತೊಗೊತೀವಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀವಿ ಅಂದರೆ ಆನ್ ಅಟೆಂಡೆನ್ಸ್, ಎಷ್ಟು ದಿನ ಬಂದಿದ್ದಾರೆ ಅಷ್ಟು ದಿನದ ಮಾತ್ರ ಅಟೆಂಡೆನ್ಸನ್ನು ನಾವು ಖರ್ಚು ಮಾಡ್ತೀವಿ. ಸೊ ಇಲ್ಲಾಂದರೆ ಇಲ್ಲಿ ಯೂಸರ್ ಡಿಫೈನ್ಡ್ ವ್ಯಾಲ್ಯೂ ಅಂತ ಕೂಡ ಕೊಡ್ಬೋದು, ಎಷ್ಟು ದಿನ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟು ದಿನದ ಅಂತಲೂ ಕೊಡ್ಬೋದು. ಸೊ ನೆಕ್ಸ್ಟ್ ಬಂದು ಸ್ಯಾಲರಿ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಸ್ಯಾಲರಿ ಡೀಟೇಲ್ಸಲ್ಲಿ ಫಸ್ಟ್ ಒನ್ ನಾವು ಅರುಣನ್ನು ತೊಗೊಳ್ಳೋಣ. ಇಲ್ಲಿ ಯಾವ ಡೇಟಿಗೆ ನೀವು ಎಂಟ್ರಿ ಮಾಡ್ತಾಯಿದ್ದೀರಾ ಆ ಡೇಟನ್ನು ನೀವು ಹಾಕಬೇಕಾಗತ್ತೆ. ಸೊ ಇಲ್ಲಿ ಬೇಸಿಕ್ ಸ್ಯಾಲರಿ ಒಂದು ಎಷ್ಟಿದೆ ಅದನ್ನ ತೊಗೊಳ್ಳಿ. So next house rent allowance, conveyance 1200 ಕೊಡ್ತಾಯಿದ್ದೀವಿ. ಓವರ್ ಟೈಮು 1 ಅವರ್ಗೆ 250 rupees. Next canteen deduction. So ಇದು ಒಂದು ಅವ್ರಿಗೆ ಹೆಸರು ಮೇಲೂ ಹಾಕಬೇಕು, ಆಮೇಲೆ ಡಿಪಾರ್ಟ್ಮೆಂಟ್ಗಳಿಗೂ ಕೂಡ ಸೇಮ್ ಇದನ್ನು ಪ್ರೊಸೆಸನ್ನು ನೀವು ರಿಪೀಟ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಸೇವ್ ಮಾಡಿದ್ದೀನಿ. ಸೊ ಈಗ ನಮ್ಮ ಎಲ್ಲ ಡೀಟೇಲ್ಸ್, ಇನ್ಕಮ್ ಟ್ಯಾಕ್ಸ್ ಡೀಟೇಲ್ಸ್ ಅಂದರೆ PF ESI ಇದ್ದರೆ ಇದನ್ನ ಎಂಟ್ರಿ ಮಾಡ್ತೀವಿ. ಇದು ಇಲ್ಲದೆ ಇರೋಕ್ಕೋಗಿ ನಾನು ಇದನ್ನು ಎಂಟ್ರಿ ತೊಗೊಳ್ಳೋದಿಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಪೇರೋಲ್ ವೋಚರ್ಸ್ಗೆ ಹೋಗಬೇಕು. ಪೇರೋಲ್ ವೋಚರ್ಸಿಗೆ ಹೋಗಿ ನೀವು ಅಟೆಂಡೆನ್ಸ್ ಶೀಟನ್ನು ರೆಡಿ ಮಾಡಬೇಕಾಗತ್ತೆ. ಕಂಟ್ರೋಲ್ F5 ಅನ್ನು ಪ್ರೆಸ್ ಮಾಡಿ ಅಟೆಂಡೆನ್ಸ್ ಶೀಟ್ ಅರುಣಂದು. ಸೊ ನಾನು ಪ್ರೆಸೆಂಟ್ ಡೇಸನ್ನು ಫಸ್ಟ್ ಕ್ರಿಯೇಟ್ ಮಾಡ್ತೀನಿ 26. ಆಮೇಲೆ ಅರುಣಂದು ಓವರ್ ಟೈಮನ್ನು 6 ಅವರ್ಸನ್ನು ಹಾಕ್ಕೊತೀನಿ. ಸೊ ಈ ರೀತಿಯಾಗಿ ಇನ್ನೂ ಇದ್ದರೆ ಅವ್ರದ್ದು ಬೇರೆ ಏನಾದರೂ ಇದ್ದರೆ ಅದನ್ನ ಎಂಟ್ರಿ ಮಾಡ್ಕೋಬೋದು ನೀವು. ಸೊ ನಾನೇ ಎಂಟರ್. ಈಗ ಕಂಟ್ರೋಲ್ F4 payroll ವೋಚರ್ಸ್ಗೆ ಹೋಗ್ತಾಯಿದ್ದೀನಿ.
ಇಲ್ಲಿ ನೀವೊಂದು ಹೊಸದಾಗಿ ಒಂದು ಲೆಡ್ಜರನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸ್ಯಾಲ್ರಿ ಪೇಯಬಲ್ ಇದನ್ನು ಡೈರೆಕ್ಟ್ ಇಲ್ಲಿಯೂ ಕೂಡ ಕ್ರಿಯೇಟ್ ಮಾಡ್ಬೋದು, ಇಲ್ಲ ನೀವು ಮೊದಲೇ ನೀವು ಪೇ ಹೆಡ್ಸಲ್ಲಿ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ನಾನು ನಿಮಗೆ ಅದನ್ನು ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಮತ್ತೆ ಪುನಃ ಬಂದು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಪೇ ಹೆಡ್ಸಲ್ಲಿ ಸ್ಯಾಲರಿ ಪೇಯಬಲ್, ಯಾಕಂದರೆ ಅದು ಮುಂದೆ ಹೊಣೆಗಾರಿಕೆ ಅವರಿಗೆ ಕೊಡಬೇಕು, ಅದರಿಂದ ಸ್ಯಾಲರಿ ಪೇಯಬಲಲ್ಲಿ ಒಂದು ಲೆಡ್ಜರನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನು ಮಾಡುತ್ತೆ, ನಾಟ್ ಅಪ್ಲಿಕೇಬಲನ್ನು ತೊಗೊಳ್ಳಿ. ಸೊ ಕರೆಂಟ್ ಲೈಬಿಲಿಟಿ ಹೊಣೆಗಾರಿಕೆ ಮುಂದೆ ಅವರಿಗೆ ಕೊಡಬೇಕು ಅನ್ನೋದು. ಸೊ ಆ ರೀತಿ ತೊಗೊಂಡಾದ ಮೇಲೆ ನೀವು ಪೇರೋಲ್ ವೋಚರ್ಸ್ಗೆ ರಿಪೀಟ್ ಬರಬೇಕಾಗುತ್ತೆ. ಇಲ್ಲಿ ಅಕೌಂಟಲ್ಲಿ ಸ್ಯಾಲ್ರಿ ಪೇಯಬಲ್ ಅಂತ ತೊಗೋಬೇಕು. ಆಮೇಲೆ ಅರುಣನ್ನು ತೊಗೊಳ್ಳಿ, ಬೇಸಿಕ್ ಸ್ಯಾಲರಿ ಎಷ್ಟು ಅಂತ ಹಾಕ್ಬೇಕು ನೀವು. So 15,000. Next second one house rent allowance. House rent allowance ಎಷ್ಟಿದೆ ಅಂದರೆ 6,000. Next conveyance charges 1,200. Next overtime so canteen deduction. ಈ ರೀತಿಯಾಗಿ ನಾವು ಎಲ್ಲವನ್ನು ಸೇವ್ ಮಾಡ್ಕೋಬೇಕು. ಇಲ್ಲಿ ಬೇಕಾದರೆ ನೀವು ಎಂಟ್ರಿ ಮಾಡ್ಬೋದು, ಅವ್ರಿಗೆ ಬರುವಂಥ ಎಲ್ಲ ಅಲವೆನ್ಸ್ಗಳನ್ನು ಎಂಟ್ರಿ ಮಾಡ್ತಾಯಿದ್ದೀವಿ ಅಂತ. ಸೊ ಸೇವ್ ಮಾಡ್ಕೊಳ್ಳಿ. ಸೇವ್ ಆದಮೇಲೆ ಸೊ ಇದಿಷ್ಟನ್ನು ನಾವೇನು ಮಾಡಬೇಕು ಅಂದರೆ ಪೇಮೆಂಟ್ ವೋಚರ್ಗೆ ಎಂಟ್ರಿ ಮಾಡಬೇಕು. ಅದಕ್ಕೆ ನಾನೇನು ಮಾಡಬೇಕು, F5 payment voucher. Payment ವೋಚರಲ್ಲಿ salary payable debited all expenses and ಲಾಸಸ್ಸಲ್ಲಿ salary ಪೇಯಬಲನ್ನು ತೊಗೊಳ್ಳಿ. ಸ್ಯಾಲ್ರಿ ಪೇಯಬಲನ್ನು ತೊಗೊಂಡು 23,050 ರುಪೀಸನ್ನು ಹಾಕ್ರಿ. ಸೊ ನೆಕ್ಸ್ಟ್ ಇಲ್ಲಿ ಯಾರದ್ದು ಅಂತ ಕೇಳುತ್ತೆ, ಅರುಣಂದು. ಸೊ ಯಾವ ರೂಪದಲ್ಲಿದೆ ಹಣ, ಕ್ಯಾಶ್ ರೂಪದಲ್ಲಿ ನಾವು ಕಳಿಸ್ತೀವಿ ಅಥವಾ ಚೆಕ್ ರೂಪದಲ್ಲಿ ಕಳಿಸ್ತೀವಿ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ HDFC bank ಮುಖಾಂತರ ಅಂತ ತೊಗೊಳ್ತೀನಿ. ಅಂಡರ್ ಗ್ರೂಪಲ್ಲಿ ಬ್ಯಾಂಕ್ ಅಕೌಂಟ್ಸ್ ಬರುತ್ತೆ. ಸೊ ಇಲ್ಲಿ ಅಕೌಂಟ್ ನಂಬರನ್ನು, ಯಾರ ಅಕೌಂಟ್ ನಂಬರು, ಕಂಪನಿ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. IFSC ಕೋಡನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. Next branch, ಚೆಕ್ ಬುಕ್ ಇದ್ದರೆ cheque book, so next address ಎಲ್ಲ ಇದ್ದರೆ ಅಡ್ರೆಸ್ಸನ್ನು ಫಿಲ್ ಮಾಡಿಕೊಂಡು ಸೇವ್ ಮಾಡಿರಿ. ಸೊ ಈಗ ಇಲ್ಲಿ ಅಮೌಂಟು ಸೇವ್ ಆಯಿತು. ಸೊ ಈ ರೀತಿಯಾಗಿ ಎಲ್ಲದನ್ನು ಎಂಟ್ರಿ ಆದಮೇಲೆ ನಾವು ರಿಪೋರ್ಟ್ಸನ್ನು ನೋಡಬೇಕಾಗತ್ತೆ. ರಿಪೋರ್ಟ್ಸನ್ನು ನೋಡಲಿಕ್ಕೆ ಡಿಸ್ಪ್ಲೇಗೆ ಬರಬೇಕು. ಡಿಸ್ಪ್ಲೇಯಲ್ಲಿ ಪೇರಾಲ್ ರಿಪೋರ್ಟ್ಸ್ ಅಂತ ಬರುತ್ತೆ. ಪೇರಾಲ್ ರಿಪೋರ್ಟ್ಸಲ್ಲಿ ಸ್ಟೇಟ್ಮೆಂಟ್ ಆಫ್ ಪೇರಾಲ್ ಅಂತ ಬರುತ್ತೆ. ಇದರಲ್ಲಿ ಪೇ ಸ್ಲಿಪ್ ಅಂತ ಬರುತ್ತೆ. ಸಿಂಗಲ್ ಪೇ ಸ್ಲಿಪ್ಪನ್ನು ಅಲೋ ಮಾಡಿ. ಸೊ ಕೆಲವೊಂದು ನಮಗೆ ಇಲ್ಲಿ ಬೇಡ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ ಕಾನ್ಫಿಗರೇಷನಲ್ಲಿ ಹೋಗಿ ಡೀಟೇಲ್ಸಲ್ಲಿ ನಮಗೆ ಬೇಡದೇ ಇರೋದನ್ನು ನಾವು ಕ್ಯಾನ್ಸಲ್ ಮಾಡ್ಬೋದು. ನೋಡಿ, ಅದೇ ರೀತಿ ಇದನ್ನು ನಾವು ನೀವು ಸ್ಲಿಪ್ಪಲ್ಲಿ ನೋಡಬೇಕಂದ್ರೆ Alt E export of data, ಇಲ್ಲಿ ಬಂದು ನಾವು ಆಲ್ ಲ್ಯಾಂಗ್ವೇಜಸ್ಸನ್ನು ತೊಗೊಳ್ಳಿ. ಇಲ್ಲಿ PDF ಅಲ್ಲಿ ನೋಡಬೇಕು ಅಂತ ಹಾಕ್ರಿ. ಸೊ ಇದನ್ನು ನಾವು ನೋಡಿ, ಇಲ್ಲಿರುವಂಥ ಎಲ್ಲ ಅಟೆಂಡೆನ್ಸ್ ಬೇಕಿದ್ದರೆ ಇಲ್ಲಿ ಸೆಟ್ಟಿಂಗ್ಸ್ ಬರುತ್ತೆ. ಇದು ಯಾವ್ದಾದ್ರು ನಿಮಗೆ ಅಲೋ ಆಗಬೇಕಂತಿದ್ರೆ ಅಲೋ ಮಾಡ್ಕೊಳ್ಬೋದು. ಅಲೋ ಮಾಡಿಕೊಂಡು ನೋಡಿ, ಈಗ ನೋಡಿ ನಿಮ್ಮ ಒಂದು ಅಟೆಂಡೆನ್ಸ್ ಶೀಟ್ ರೆಡಿ ಇದೆ. ಸೊ ಈ ರೀತಿಯಾಗಿ ನೀವು ಕೂಡ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.